ಹನ್ನೊಂದೂವರೆ ಎಕರೆ ಪ್ರದೇಶದಲ್ಲಿರೋ ಅದ್ಭುತವಾದ ಕೋಟೆ ಇದು. ನಾವಂತೂ ಒಂದು ಸುತ್ತು ಹೊಡ್ಕೊಂಡು ಬಂದ್ವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ. ಇದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮಿರ್ಜಾನ್ ಎಂಬಲ್ಲಿರುವ ಕೋಟೆ. ಸುಮಾರು ಹನ್ನೊಂದೂವರೆ ಎಕರೆಗಳಷ್ಟು ಸ್ಥಳದಲ್ಲಿ ವಿಶಾಲವಾಗಿ ಹರಡಿಕೊಂಡಿರುವ ಈ ಐತಿಹಾಸಿಕ ಕೋಟೆಯೊಳಗಡೆ ನೂರಾರು ಕಥೆಗಳಿವೆ. ಹಲವು ಯುದ್ಧಗಳಿಗೂ ಈ ಕೋಟೆ ಸಾಕ್ಷಿಯಾಗಿದೆ. ಕೆಂಪು ಕಲ್ಲುಗಳನ್ನು ಬಳಸಿ ಈ ಕೋಟೆಯನ್ನ ಕಟ್ಟಲಾಗಿದೆ. ರಚನೆಯಲ್ಲಿ ಕೇರಳದ ಸುಲ್ತಾನ್ ಬತ್ತೇರಿ, ಸಕಲೇಶಪುರದ ಮಂಜರಾಬಾದ್ ಕೋಟೆಯ ರೀತಿಯಲ್ಲೇ ಇದೆ. ಈ ಕೋಟೆಗೆ ನಾಲ್ಕು ದ್ವಾರಗಳಿವೆ. ಕೋಟೆ ಒಳಗಡೆ ಒಂದು ಮುಖ್ಯ ದ್ವಾರ, ಒಂದು ಸೀಕ್ರೆಟ್ ದ್ವಾರ, ಒಂಬತ್ತು ಬಾವಿಗಳು, ದೊಡ್ಡದಾದ ದರ್ಬಾರ್ ಹಾಲ್ ಇದೆ. ಮಾಹಿತಿಗಳ ಪ್ರಕಾರ ಕೋಟೆಯ ಒಳಗಡೆಯೇ ಮಸೀದಿ ಮತ್ತು ಸಣ್ಣ ದೇವಸ್ಥಾನ ಕೂಡ ಇದೆ. ಆದರೆ ಸರಿಯಾದ ಮೇಂಟೆನೆನ್ಸ್ ಇಲ್ಲದ ಕಾರಣ ಈಗ ಇವೆಲ್ಲವೂ ಪಾಳು ಬಿದ್ದಿದೆ. ಕೋಟೆಯ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದ್ದು ಗೂಗಲ್ನಿಂದ. ಕೋಟೆಯ ಬಗ್ಗೆ ಮಾಹಿತಿ ಇರುವ ಬೋರ್ಡ್ಗಳು ನಮಗೆ ಕಾಣಿಸಲೇ ಇಲ್ಲ. ಇದ್ದ ಬೋರ್ಡ್ಗಳಲ್ಲಿ ಏನು ಬರ್ತಿದೆ ಅಂತ ಕಾಣ್ತಾ ಇರಲಿಲ್ಲ. ಕೆಲವು ಕಡೆ ಕೋಟೆ ಜರಿದು ಹೋಗಿದೆ. ಐತಿಹಾಸಿಕ ಕಟ್ಟಡವನ್ನ ಹೀಗೆಯೇ ಬಿಟ್ಟರೆ ಇದೊಂದು ಹಾಳು ಕೊಂಪೆಯಾಗುವುದರಲ್ಲಿ ಸಂಶಯವಿಲ್ಲ. ಈ ಕೋಟೆಯನ್ನ ಕಟ್ಟಿದ್ದು ಯಾರು ಎನ್ನುವ ಬಗ್ಗೆ ಹಲವಾರು ಭಿನ್ನಾಭಿಪ್ರಾಯಗಳಿದ್ದು, ಇದನ್ನ ಬಿಜಾಪುರದ ಸುಲ್ತಾನ ಶರೀಫುಲ್ ಮುಲ್ಕ್ ಸಾವಿರದ ಆರುನೂರ ಎಂಟು ಸಾವಿರದ ಆರುನೂರ ನಲವತ್ತರ ನಡುವೆ ಕಟ್ಟಿದನೆಂದು ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇದನ್ನ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ ನಿರ್ಮಿಸಿದ್ದು ಅಂತ ಹೇಳ್ತಾರೆ. ಪ್ರವಾಸಿಗರಿಗೆ ಬೆಳಿಗ್ಗೆ ಎಂಟರಿಂದ ಸಂಜೆ ಐದು ಮೂವತ್ತರವರೆಗೆ ಪ್ರವೇಶಕ್ಕೆ ಅನುಮತಿ ಇದೆ.